ನಮಸ್ತೆ ಎಲ್ಲ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ, Agnihotra ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಅಗ್ನಿಹೋತ್ರದ ಸೂರ್ಯೋದಯದ ಹಂತದಲ್ಲಿ ಈ ಅಗ್ನಿಹೋತ್ರದ ಪ್ರಕ್ರಿಯೆಯನ್ನು ಹಾಗೂ ಈ ಒಂದು ನಿಯಮಾವಳಿಗಳನ್ನು ತಿಳಿಯೋಣ. ಅದರೊಂದಿಗೆ ಈ ಅಗ್ನಿಹೋತ್ರದ ಸಂದರ್ಭದಲ್ಲಿ ಯಾವೆಲ್ಲ ವಸ್ತುಗಳನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ, ಅದು ಕ್ರಮವಾಗಿ ಹೇಗೆ ಅದನ್ನು ಅಗ್ನಿಹೋತ್ರದ ಉಪಾಸನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ಒಂದು ಅವಧಿಯಲ್ಲಿ ತಿಳ್ಕೊಳ್ಳೋಣ. ಪ್ರಾರಂಭದಲ್ಲಿ ಅಗ್ನಿಹೋತ್ರಕ್ಕೆ ಬೇಕಾಗಿರುವಂಥ ಸಲಕರಣೆಗಳನ್ನ ನೋಡೋಣ. ಮೊದಲಿಗೆ ಸಣ್ಣ ಪಿರಮಿಡ್ ಆಕಾರದ ತಾಮ್ರದ ಪಿರಮಿಡ್. ಈಗ ವೀಕ್ಷಕರೇ ಗಮನಿಸ್ತಾ ಇದ್ದೀರಲ್ಲ, ಇದೇ ಒಂದು ಅಳತೆಯ ಪಿರಮಿಡನ್ನು ಬಳಸಬೇಕು. ಅದು ತಾಮ್ರದ್ದು ಆಗಿರಬೇಕು. ತಾಮ್ರದ ಬಗ್ಗೆ ವಿಶೇಷವಾಗಿ ನಾವೆಲ್ಲ ತಿಳಿದಿದ್ದೀವಿ. ಅದರ ಒಂದು ಸಣ್ಣ ಉದಾಹರಣೆ ಮೂಲಕ ನಾನು ಹೇಳ್ತಾ ಬರ್ತೀನಿ. ಯಾಕಂದರೆ ಹಲವಾರು ವಿಷಯಗಳು ತಾಮ್ರದಲ್ಲಿ ಇದೆ. ಉದಾಹರಣೆಗೆ ನಾವು ನಿತ್ಯ ಬಳಸುವಂಥ ನಮ್ಮ ಜೀವನದ ನಮ್ಮ ದೇಹದ ಒಂದು ಭಾಗವಾಗಿ ಇರುವಂಥ ಮೊಬೈಲನ್ನು ತಗೊಳ್ಳೋಣ. ಈ ಮೊಬೈಲ್ನಲ್ಲಿ ಒಳಗಿರುವಂಥ ಸಿಮ್ಮನ್ನು ತೆಗೆದು ನೋಡಿ, ಏನಾಗ್ಬೋದು? ಸಂಪೂರ್ಣ ಅದು ಸ್ಥಗಿತ ಆಗಿಬಿಡುತ್ತೆ. ಆ ಸಿಮ್ನ ಹಿಂಭಾಗದಲ್ಲಿ ಇರುವಂಥ ವಸ್ತು ಯಾವುದಾಗಿದೆ? ಅದು ತಾಮ್ರದ್ದಾಗಿದೆ. ಆ ಒಂದು ಸಿಮ್ಮನ್ನು ಹಾಕಿದ ನಂತರವೇ ಆ ಮೊಬೈಲ್ ಚಾಲ್ತಿಗೆ ಬರುತ್ತೆ ಮತ್ತು ಇಡೀ ವಿಶ್ವದ ಯಾವುದೇ ವಿಚಾರವನ್ನು ನಿಮ್ಮ ಬೆರಳಿನಂಚಲ್ಲಿ ನೋಡ್ಬೋದಾಗಿದೆ. ಒಂದು ಸಣ್ಣ ತುಂಡಿನ ತಾಮ್ರ ಎಷ್ಟು ಕೆಲಸವನ್ನು ಮಾಡ್ತಾ ಇದೆ, ಎಷ್ಟು ವಿಶೇಷ ಇದೆ. ಈಗ ಗಮನಿಸಿ, ಇಷ್ಟು ದೊಡ್ಡದ ತಾಮ್ರದ ಪಿರಮಿಡ್ ಆಕಾರದ ಪಾತ್ರೆ ಇನ್ನೆಷ್ಟು ಶಕ್ತಿಯನ್ನು ನಿರ್ಮಾಣ ಮಾಡ್ಬೋದು. ಹಾಗೆ ಇಲ್ಲಿ ತುಪ್ಪ ಮತ್ತು ಅಕ್ಕಿಯನ್ನು ಅಕ್ಷತೆಯನ್ನು ಕಲಸ್ಕೊಳ್ಳಿಕ್ಕೆ ಒಂದು ಬಟ್ಟಲು, ಅದನ್ನು ಅಗ್ನಿಯಲ್ಲಿ ಸಮರ್ಪಣೆ ಮಾಡೋದಕ್ಕೆ ಒಂದು ಸ್ಪೂನ್, ಮಧ್ಯದಲ್ಲಿ ನಾವು ಹೋಮದ ಮಧ್ಯದಲ್ಲಿ ಇತರ ಸಲಕರಣೆಯನ್ನು ಬಳಸ್ಕೊಳ್ಳೋದಕ್ಕೆ ಚಿಮಣಿ, ಹಾಗೆ ಇಲ್ಲಿ ಬಳಸುವಂಥ ವಸ್ತುಗಳನ್ನು ನಾವು ನೋಡ್ತಾ ಹೋಗೋಣ.
ದೇಸಿ ಹಸುವಿನ ಭರಣಿ. ಇದು ದೇಸಿ ಹಸುವಿನ ಭರಣಿ ಅಂತ ಹೇಗೆ ಗೊತ್ತಾಗುತ್ತೆ? ನಾನು ಹೇಳ್ಕೊಡ್ತೀನಿ. ಒಮ್ಮೆ ಇದನ್ನು ಮುರಿದ್ರೆ ಪೌಡ್ರ್ ಆಗಲ್ಲ. ಈಗ ಅದು ದೇಸಿ ಹಸುವಿನ ಭರಣಿ. ನೀವೆಷ್ಟೇ ಬಾರಿ ಮುರಿದ್ರೂ ಕೂಡ ಅದು ಪೌಡ್ರ್ ಆಗೋದಿಲ್ಲ. ಈಗ ನಿಮಗೆ ಗೊತ್ತಾಗುತ್ತೆ ಇದು ದೇಸಿ ಹಸುವಿನ ಭರಣಿ. ಬೇರೆ ಭರಣಿಗಳನ್ನು ನೀವು ಮುರಿದಾಗ ಅದು ಸಣ್ಣ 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 ಪೌಡ್ರಾಗಿ ಬೀಳುತ್ತೆ. ದೇಸಿ ಹಸುವಿನಲ್ಲಿ ಆ ರೀತಿ ಬೀಳೋದಿಲ್ಲ. ಹಾಗಾಗಿ ಇದನ್ನು ನಾವು ಕಂಡುಕೊಳ್ಬೋದು, ಇದು ದೇಸಿ ಗೋವಿನ ಭರಣಿ. ಇದನ್ನು ನಾವು ಇಲ್ಲಿ ಬಳಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಸುವನ್ನು ಕಾಮಧೇನು ಅಂತ ಕರಿತೀವಿ, ವೃಕ್ಷವನ್ನು ಕಲ್ಪವೃಕ್ಷವಂತ ಕರಿತೀವಿ. ಈ Agnihotra ಹಾಗೆ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ ಇವೆಲ್ಲವೂ ಏನಂದರೆ ಏನು ಕೇಳಿದ್ರೂ ಕೊಡುವಂಥ ಸಾಮರ್ಥ್ಯ ಇರುವಂಥವು. ಹಾಗೆ ಅದಕ್ಕೆ ಸಮಾನವಾಗಿರುವಂಥ Agnihotra ಇದರ ಮುಂದೆ ಏನು ಕೇಳಿದ್ರೂ ಕೂಡ ಅದು ಅಷ್ಟೇ ನಮಗೆ ಲಭ್ಯವಾಗುತ್ತೆ. ಹಾಗಾಗಿ ಅಂಥ ಪವಿತ್ರವಾದಂಥ ವಸ್ತುಗಳನ್ನು ಇಲ್ಲಿ ನಾವು ಸಮರ್ಪಿಸ್ತಾ ಇದ್ದೀವಿ. ಎರಡನೇದಾಗಿ ದೇಸಿ ಹಸುವಿನ ತುಪ್ಪ, ಅದನ್ನು ನಾವು ಬಳಸಬೇಕು. ಹಾಗೆ ಪಾಲಿಷ್ ಆಗದೇ ಇರುವಂಥ, ತುಂಡು ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇದನ್ನು ನಾವು ಬಳಸಬೇಕು. ಹಾಗೆ ಈ ಅಗ್ನಿಯನ್ನು ಹೊತ್ತಿಸ್ಲಿಕ್ಕೆ ಬೇರೆ ಬೇರೆ ಸಲಕರಣೆಗಳನ್ನ ಬಳಸ್ತಾರೆ. ಉದಾಹರಣೆಗೆ ಕರ್ಪೂರ, ಅದರ ಬದಲಾಗಿ ತುಪ್ಪದಲ್ಲಿ ಅದ್ದಿರುವಂಥ ಹತ್ತಿಯನ್ನು ಬಳಸ್ಕೊಂಡು ಪ್ರಜ್ವಲನ ಮಾಡ್ಕೊಳ್ಳೋದು. ಹಾಗೇನಾಗುತ್ತೆ, ಸಂಪೂರ್ಣವಾಗಿ ಬಳಸುವಂಥ ಎಲ್ಲ ವಸ್ತುಗಳು ದೇಸಿಯ ಹಾಗೆ ವಸ್ತುಗಳಾಗಿರುತ್ತೆ ಮತ್ತು ಇಲ್ಲಿ ಯಾವುದೂ ಕೂಡ ಕೆಮಿಕಲ್ ಮಿಶ್ರಿತ ಅಲ್ಲದೇ ಇರುತ್ತೆ. ಇದರಿಂದ ಪರಿಸರದಲ್ಲಿ ಉತ್ತಮವಾದಂಥ ಪರಿಣಾಮವನ್ನು ನಾವು ನೋಡ್ಬೋದು. ಇಷ್ಟು ವಸ್ತುಗಳನ್ನು ನಾವು ಬಳಸಿ ಮಾಡಬೇಕು. ಈಗ ನಾವು ಅಗ್ನಿಹೋತ್ರದ 5 ಪ್ರಮುಖ ಅಂಶಗಳನ್ನು ಗಮನಿಸೋಣ. ಮೊದಲನೇದಾಗಿ, ನಿಮ್ಮ ಸ್ಥಳೀಯ ಸಂದರ್ಭದಲ್ಲಿ ಯಾವ ಸಮಯಕ್ಕೆ ಯಾವ ಸೆಕೆಂಡಿಗೆ ಸೂರ್ಯೋದಯ ಆಗುತ್ತೆ ಅನ್ನೋದನ್ನು ಕಂಡುಕೊಳ್ಬೇಕು. ಇದಕ್ಕೆ ತುಂಬ ಸರಳ ಅಂತೇಳಿದ್ರೆ ವಿಶ್ವ Agnihotra ಆ್ಯಪ್ ಮೂಲಕ ನೀವು ಈ ಸಮಯದ ಚಾರ್ಟನ್ನು ನೀವು ನೋಡ್ಬೋದು. ಅದರಲ್ಲಿ ನೀವಿರುವಂಥ ಏರಿಯಾದ ಲೊಕೇಶನನ್ನು ಕೊಟ್ಟರೆ ಅಲ್ಲಿ ಅದಕ್ಕೆ ಸೂಕ್ತವಾಗಿ ಆ ಸಂದರ್ಭದಲ್ಲಿ ಯಾವ ಸಮಯಕ್ಕೆ ಯಾವ ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಅನ್ನೋದನ್ನು ತೋರಿಸುತ್ತೆ. ಆಗ ನಿಮಗೆ ಈ ಅಗ್ನಿಹೋತ್ರಕ್ಕೆ ಸೂಕ್ತ ಆಗುತ್ತೆ. ಯಾಕಂದರೆ ಸೂರ್ಯೋದಯ ಸಂದರ್ಭದಲ್ಲಿ ವಿವಿಧ ಭಾಗಗಳಲ್ಲಿ ಸೂರ್ಯನ ಏನು ಅರುಣೋದಯ ಮತ್ತು ಸೂರ್ಯೋದಯ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಿಮಿಷಗಳು, ಸೆಕೆಂಡ್ಗಳ ವ್ಯತ್ಯಾಸಗಳಿರೋದ್ರಿಂದ ಈ ಒಂದು ಆ್ಯಪ್ ಮೂಲಕ ನಮಗೆ ನಿರ್ದಿಷ್ಟವಾದಂಥ ಸಮಯವನ್ನು ನೋಡ್ಕೊಳ್ಬೋದು. ಎರಡನೇದಾಗಿ ಬಳಸುವಂಥ ವಸ್ತುಗಳು, ಆಗಲೇ ಹೇಳಿದಾಗೆ ದೇಸಿ ಗೋವಿನ ಬೆರಣಿಯನ್ನು ಬಳಸಬೇಕು. 4 ತುಂಡುಗಳಾದರೆ ಸಾಕು. ಹಾಗೆ ದೇಸಿ ಹಸುವಿನ ತುಪ್ಪ ಈ ಒಂದು 2 ಚಮಚಗಳು ತೊಗೊಂಡ್ರೆ ಸಾಕು. ಹಾಗೆ ತುಂಡಾಗದೇ ಇರುವಂಥ, ಪಾಲಿಷ್ ಆಗದೇ ಇರುವಂಥ ಅಕ್ಕಿ ನಮಗೆ 2 ಅಂಶ ತೊಗೊಂಡ್ರೆ ಸಾಕು. ಅಂದರೆ 2 ಆಹುತಿಗೆ ಬೇಕಾಗಿರುವಂಥ ತೊಗೊಂಡ್ರೆ ಆಯಿತು. ಒಂದು ಬತ್ತಿಯನ್ನು ತೊಗೊಂಡ್ರೆ ಸಾಕಾಗತ್ತೆ. ಇದನ್ನು ಹಚ್ಕೊಳ್ಳೋದಕ್ಕೆ ಒಂದು ಬೆಂಕಿ ಪಟ್ಟಣವನ್ನು ಇಟ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಬೇಕಾಗಿರುವಂಥ ವಸ್ತುಗಳು. ಇದರ ಜೊತೆಯಲ್ಲಿ ಪ್ರಮುಖವಾಗಿ ಐದನೇ ಅಂಶವಾಗಿ ಮಂತ್ರೋಚ್ಚಾರಣೆ ಇದೆ. ಸೂರ್ಯೋದಯದ ಸಂದರ್ಭದಲ್ಲಿ 2 ಸಾಲಿನ ಸರಳ ಮಂತ್ರ, ಹಾಗೆ ಸೂರ್ಯಾಸ್ತಮ ಸಮಯದಲ್ಲಿ 2 ಸಾಲಿನ ಮಂತ್ರಗಳಿದೆ. ಈಗ ಅಗ್ನಿಹೋತ್ರದ ಸರಳ ಪ್ರಕ್ರಿಯೆಯನ್ನು ಒಂದೊಂದಾಗಿ ವಿಧಿವಿಧಾನವನ್ನು ನೋಡೋಣ. ಹಾಗೆ ಈ ಒಂದು ಅಗ್ನಿಹೋತ್ರದ ಸೂರ್ಯೋದಯದ ಒಂದು ಈ ಸಂದರ್ಭದಲ್ಲಿ ಮಂತ್ರಸಹಿತವಾಗಿ ಕ್ರಿಯೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ದೇಸಿ ಹಸುವಿನ ಭರಣಿಯನ್ನು ಸಣ್ಣ ತುಂಡನ್ನು ನಿಧಾನವಾಗಿ ಈ ಹೋಮಕುಂಡದ ಮಧ್ಯದಲ್ಲಿ ಇಡಬೇಕು. ನಂತರ ಒಂದು 4 ತುಂಡನ್ನು ಈ ಒಂದು ಹೋಮದಲ್ಲಿ ಚೌಕಾಕಾರವಾಗಿ ಇದನ್ನು ಇಡಬೇಕು. ನಂತರ ಮಧ್ಯದಲ್ಲಿ ಸಣ್ಣ ಅಂತರವನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಇಟ್ಕೊಳ್ಬೇಕು. ಈಗ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ನಾವು ಮಧ್ಯದಲ್ಲಿ ಇಟ್ಕೊಳ್ಳೋಣ. ಈಗ ಸೂರ್ಯೋದಯದ ಒಂದು 3 ನಿಮಿಷಕ್ಕೆ ಮೊದಲು ಅಗ್ನಿ ಪ್ರಜ್ವಲವನ್ನು ಮಾಡಿಕೊಳ್ಬೇಕು. ವಿಶ್ವ Agnihotra ಆ್ಯಪ್, ಇದರಲ್ಲಿ ನಮಗೆ ಈ ಆ್ಯಪ್ನ ಸಹಾಯದ ಮೂಲಕ ನೀವಿರುವಂಥ ಸ್ಥಳದ ಸೂರ್ಯೋದಯದ ನಿರ್ದಿಷ್ಟ ಸಮಯವನ್ನು ತಿಳ್ಕೊಳ್ಬೋದು. ಈಗ ಸೂರ್ಯೋದಯದ ಸಂದರ್ಭದಲ್ಲಿ 3 ನಿಮಿಷಕ್ಕೆ ಮೊದಲು ದೀಪ ಪ್ರಜ್ವಲನವನ್ನು ಮಾಡೋಣ. ಇಲ್ಲಿ ಒಂದು ಗಮನಿಸಬೇಕು ವೀಕ್ಷಕರೇ, ಈ ಪ್ರಜ್ವಲವನ್ನು ಮಾಡುವಾಗ ನೀವು ಸರಳವಾಗಿರುವಂಥ ಮಂತ್ರವನ್ನು ಜಪಿಸ್ಬೋದು. ಅಗ್ನಿಗೆ ಅಗ್ನಿ ಗಾಯತ್ರಿ ಮಂತ್ರವನ್ನು ಅಥವಾ ಸರಳವಾದಂಥ ಮಂತ್ರಗಳನ್ನು ಹೇಳ್ಬೋದು. ಮತ್ತೊಂದು, ಯಾವುದೇ ಕಾರಣಕ್ಕೂ ನಾವು ಬೆಂಕಿ ಕಡ್ಡಿಯನ್ನು ಹೋಮದಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾವಿಲ್ಲಿ ಬಳಸ್ತಿರುವಂಥ ಎಲ್ಲ ವಸ್ತುಗಳು ಕೂಡ ದೇಶೀಯ ವಸ್ತುಗಳಾಗಿದೆ ಮತ್ತು ಇದರಿಂದ ಹೊರಹೊಮ್ಮುವಂಥ ಒಂದು ಪ್ರಕ್ರಿಯೆ ಬಹಳ ಪರಿಸರವನ್ನು ಶುದ್ಧಗೊಳಿಸುತ್ತೆ. ಹಾಗಾಗಿ ಬೆಂಕಿ ಕಡ್ಡಿ ಅಥವಾ ಕೆಮಿಕಲ್ ವಸ್ತುಗಳನ್ನು ನಾವು ಹೋಮದಲ್ಲಿ ಹಾಕಬಾರ್ದು. ಹೀಗೆ ನಿಧಾನವಾಗಿ ಅಗ್ನಿಯ ಪ್ರಜ್ವಲವನ್ನು ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ನಾವು ಕೂಡ ಹಾಕ್ಕೊಳ್ಬೇಕು ಸುತ್ತಲೂ. ಮತ್ತು ಈಗ ಅಕ್ಕಿಯನ್ನು ತುಪ್ಪದೊಂದಿಗೆ ಬೆರೆಸಿ ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ಯಾಕಂದರೆ ಎರಡು ಮಂತ್ರೋಚ್ಚಾರಣೆ ಇರುತ್ತೆ. ಹಾಗಾಗಿ ಒಂದು ಮಂತ್ರೋಚ್ಚಾರಣೆ ಆಗುವಾಗ ಈ ಒಂದು ಭಾಗವನ್ನು ಹಾಕಬೇಕು, ಎರಡನೇ ಬಾರಿ ಹಾಕುವಾಗ ಎರಡನೆಯದನ್ನು ಹಾಕಬೇಕು. ಸೊ ಈ ರೀತಿ ಭಾಗ ಮಾಡಿ ಇಟ್ಕೊಳ್ಬೇಕು. ಅಗ್ನಿ ಪ್ರಜ್ವಲವಾಗ್ತಾ ಇದೆ. ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಇಲ್ಲಿ ತುಂಬ ಪ್ರಮುಖ ಭಾಗ ಸೂರ್ಯೋದಯದ ನಿರ್ದಿಷ್ಟ ಸಮಯದಲ್ಲಿ ಈ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಿಂದ ಹೇಗೆ ನಮಗೆ ಇಚ್ಛಾಶಕ್ತಿಗೆ ಅಂದರೆ ನಾವು ಕೇಳಿದ್ದನ್ನು ಹೇಗೆ ಪಡ್ಕೊಳ್ತೀವಿ, ಆ ನಿಟ್ಟಿನಲ್ಲಿ ಈ ಒಂದು ಅಗ್ನಿಹೋತ್ರದ ಒಂದು ಮಹತ್ವ ತುಂಬ ಪ್ರಭಾವವಾಗಿರುತ್ತೆ. ಈ ಒಂದು ಅಗ್ನಿ ಮುಂದೆ ಕೇಳ್ಕೊಳ್ಳುವಂಥ ಪ್ರಾರ್ಥನೆ ಅದು ಫಲಿಸುತ್ತೆ. ಹಾಗಾಗಿ ಸಮಯ, ಸ್ಥಳ ಮತ್ತು ವಸ್ತುಗಳು ತುಂಬ ಮುಖ್ಯ ಮತ್ತು ಮಂತ್ರ. ಈ ಅಗ್ನಿಹೋತ್ರದಲ್ಲಿ ಇನ್ನೊಂದು ಮೂರು ಅಂಶ ಅಂತ ಹೇಳಿದ್ರೆ ಬೆಳಕು, ಶಾಖ ಮತ್ತು ಮಂತ್ರ ಶಬ್ದ. ಲೈಟ್, ಹೀಟ್, ಸೌಂಡ್ ಇವೆಲ್ಲವೂ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಿರ್ಮಾಣ ಮಾಡುತ್ತೆ. ಈಗ ಸಮಯ, ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಈಗ ಕೈನಲ್ಲಿ ಬಟ್ಲಲ್ಲಿ ಇಟ್ಕೊಳ್ಳೋಣ. ಸ್ಪೂನಲ್ಲಿ ನಾವು ಹಾಕ್ಬೋದು ಅಥವಾ ಕೈನಲ್ಲಿ ಅಪಾನವಾಯು ಮುದ್ರೆಯನ್ನು ಮಾಡಿಕೊಂಡು ಮೊದಲನೇ ಆಹುತಿಗೆ ಬೇಕಾದ ತುಪ್ಪ ಮತ್ತು ಅಕ್ಕಿಯನ್ನು ತಗೊಳ್ಳೋಣ. ಮಂತ್ರೋಚ್ಚಾರವನ್ನು ಹೇಳ್ತಾ ಸಮರ್ಪಣೆ ಮಾಡಿಕೊಳ್ಳೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಎರಡನೇ ಆಹುತಿ. ಪ್ರಜಾಪತಯೇ ಸ್ವಾಹ ಪ್ರಜಾಪತಯೇ ಇದಂ ನಮಃ. ನಂತರ ನೇರವಾಗಿ ಕೂತು ಅಗ್ನಿಯನ್ನು ದಿಟ್ಟಿಸಿ ನೋಡ್ತಾ ಹೋಗೋಣ. ಪರಿಶುದ್ಧ ಮನಸ್ಸಿನಿಂದ ಶಾಂತ ಸ್ಥಿತಿಯಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದರೊಂದಿಗೆ ಉಸಿರಾಟವನ್ನು ನಿಧಾನಗೊಳಿಸಿ ಹಾಗೂ ದೀರ್ಘವಾಗಿರಲಿ. ಕೆಲವು ಸೂಚನೆಗಳು. Agnihotra ಸಂದರ್ಭದಲ್ಲಿ ಅಗ್ನಿ ಕಮ್ಮಿ ಆಗೋದು, ಆರಿ ಹೋದರೆ ಊದುವಂಥದ್ದು, ಮತ್ತೊಮ್ಮೆ ಅದನ್ನು ಪ್ರಜ್ವಲಿಸುವಂಥದ್ದು ಮಾಡೋದು ಬೇಡ. ಮತ್ತು ಅಗ್ನಿಕುಂಡದ ತುಂಬ ಹತ್ರ ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಅಂತರದಲ್ಲಿ ಕೂತಿರಬೇಕು. ಈಗ ಹೇಳಿದ ವಸ್ತುಗಳನ್ನು ಬಿಟ್ಟು ಇನ್ನು ಯಾವ ವಸ್ತುವನ್ನು ನಾವು ಹಾಕಬಾರ್ದು. ಉದಾಹರಣೆಗೆ ಅಗ್ನಿಗೆ ಏನನ್ನು ಕೊಡ್ತಾ ಇದ್ದೀವಿ ಅದರ ಪರಿಣಾಮವನ್ನು ಕೊಡುತ್ತೆ. ಉದಾಹರಣೆಗೆ ಒಣ ಮೆಣಸಿನ್ಕಾಯನ್ನು ಈ ಅಗ್ನಿಯಲ್ಲಿ ಸಮರ್ಪಿಸಿದರೆ ಆ ಒಂದು ವಾತಾವರಣವನ್ನು ತುಂಬ ಘಾಟಿನ ರೂಪದಲ್ಲಿ ತರುತ್ತೆ. ಏನು ಕೊಡ್ತಾ ಇದ್ದೀವಿ ಅದು ತುಂಬ ಪ್ರಮುಖವಾಗಿರುವಂಥದ್ದು. ಈಗ ಒಂದು ನಿಮಿಷಗಳ ಧ್ಯಾನ, ನಗುಮುಖದೊಂದಿಗೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬನ್ನಿ. ಉಸಿರಾಟ ದೀರ್ಘವಾಗಿ ಮತ್ತು ನಿಧಾನವಾಗಿರಲಿ. ಈಗ ಕೊನೆಯಲ್ಲಿ ನಮಸ್ಕಾರ ಸ್ಥಿತಿಗೆ ಬಂದು Agnihotra ದ ಕಾರ್ಯ ಸಂಪೂರ್ಣ ಆಗ್ತಿದೆ. ಭಕ್ತಿಯಿಂದ ನಮಸ್ಕರಿಸಿ ನಂತರ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಮತ್ತೊಮ್ಮೆ ನಮಸ್ಕರಿಸಿ. ಇಲ್ಲಿಗೆ Agnihotra ದ ವಿಧಿವಿಧಾನಗಳು ಪೂರ್ಣಗೊಳ್ಳುತ್ತೆ. ಇನ್ನೊಂದು ಸೂಚನೆ, ಈ Agnihotra ದ ನಂತರ ಯಾರಿಗೂ ಕಾಲಿಗೆ ತಾಕೋ ರೀತಿಯಲ್ಲಿ ಈ ವಸ್ತುಗಳನ್ನು ಇಡಬಾರ್ದು. ಸ್ವಲ್ಪ ನೀವು ಎಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀರೋ ಅಲ್ಲಿ ಸ್ವಲ್ಪ ಸೂಕ್ಷ್ಮತೆ ಇರಲಿ, ಕಾಲಿಗೆ ತಾಕದೇ ರೀತಿಯಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ನಂತರ ಈ Agnihotra ದ ನಂತರ ಈ ಒಂದು ಭಸ್ಮವು ನಮಗೆ ಚಿಕಿತ್ಸಾ ರೂಪದಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದನ್ನು ತೆಗೆದಿಡೋಣ ಅಥವಾ ಗಿಡಗಳಿಗೆ ಹಾಕಿ ನಂತರ ನೀರಿನಲ್ಲಿ ಕೂಡ ಹಾಕಿ ಸ್ನಾನ ಮಾಡ್ಬೋದು. ಕುಡಿಯೋ ನೀರಿಗೆ ಹಾಕಿ ಚಿಟಿಕೆಯಷ್ಟು ಹಾಕಿ ಅದನ್ನು ಸೇವನೆ ಮಾಡ್ಬೋದು. ಅದು ನಮಗೆ ಚಿಕಿತ್ಸಾ ರೂಪದಲ್ಲಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ಧನ್ಯವಾದ.
Agnihotra ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ತೆ ವೀಕ್ಷಕರೇ, ಹಾಗೆ ಮಾತಾ ಭಗಿನಿಯರಿಗೆ ನಮಸ್ತೆ. ಕಳೆದ ಸಂಚಿಕೆಯಲ್ಲಿ ರಂಗೋಲಿ ಹಾಗೂ ಅದರ ಮಹತ್ವವನ್ನು ತಿಳ್ಕೊಂಡ್ವಿ. ಈ ಒಂದು ಎಪಿಸೋಡ್ನಲ್ಲಿ ತುಳಸಿ ಗಿಡ ಅದರ ಮಹತ್ವವನ್ನು ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಯಾವುದೇ ಮನೆಯ ನೀವು ಮುಂಭಾಗದಲ್ಲಿ ನೋಡೋದಾದರೆ ತುಳಸಿ ಗಿಡವನ್ನು ಇಟ್ಟಿರ್ತಾರೆ. ಅದು ಸಣ್ಣದ ಒಂದು ಪಾಟ್ನಲ್ಲಿ ಅಥವಾ ಸ್ವಲ್ಪ ವಿಶಾಲವಾಗಿರುವಂಥ ಮನೆಯ ಅಂಗಳದಲ್ಲಿ ಬೃಹದಾಕಾರದಂಥ ಬೃಂದಾವನದಲ್ಲಿ ತುಳಸಿ ಗಿಡವನ್ನು ನಾವು ಕಾಣ್ಬೋದು. ಆದರೆ ಇಲ್ಲೊಂದು ಗಮನಿಸಬೇಕಾಗಿರೋ ಅಂಶ, ಹಲವಾರು ಸಸ್ಯಗಳಲ್ಲಿ ಇರುವಾಗ ಈ ತುಳಸಿ ಗಿಡವನ್ನೇ ಯಾಕೆಲ್ಲಿಟ್ಟಿದ್ದಾರೆ, ಅದರ ಹಿನ್ನೆಲೆ ಏನು, ಅದಕ್ಕಿರುವಂಥ ಮಹತ್ವವೇನು, ಈ ಎಲ್ಲ ವೈಜ್ಞಾನಿಕವಾಗಿರುವಂಥ ಅಂಶವನ್ನು ತಗೊಳ್ಳೋಣ. ಇದರೊಂದಿಗೆ ನಾವು ಧಾರ್ಮಿಕತೆಯು ಕೂಡ್ಕೊಂಡಿದೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಧಾರ್ಮಿಕ ರೀತಿಯಲ್ಲಿ ನೋಡೋದಾದರೆ ಬೃಂದಾವನದಲ್ಲಿರುವಂಥ ತುಳಸಿ ಗಿಡವನ್ನು ನಾವು ಪೂಜಿಸ್ತೀವಿ. ಕೃಷ್ಣನಿಗೆ ಪ್ರಿಯವಾದ ಈ ತುಳಸಿಯ, ಕೃಷ್ಣನಿಗೆ ತುಳಸಿ ಶ್ರೇಷ್ಠ. ಹಾಗಾಗಿ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಅಗ್ರಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ತುಳಸಿಗೆ ಬೆಳಗ್ಗಿನ ಸಮಯದಲ್ಲಿ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಹಾಕುವಂಥ ಪರಿಪಾಠವೂ ಇದೆ. ಇದರೊಂದಿಗೆ ನಾವು ವೈಜ್ಞಾನಿಕವಾಗಿ ನೋಡೋದಾದರೆ ತುಳಸಿ ಒಂದು ಆಯುರ್ವೇದದ ಪ್ರಮುಖ ಸಸ್ಯಗಳ ಒಂದು ಆದ್ಯತೆಯನ್ನು ನೀಡಿದೆ. ಹಲವಾರು ಸಸ್ಯಗಳಿಂದ ಆಯುರ್ವೇದದ ಔಷಧಿಗಳನ್ನ ತಯಾರಿ ಮಾಡಿದ್ರೆ ತುಳಸಿ ಗಿಡದಲ್ಲಿ ಅಗ್ರಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ಮನೆಯ ಮುಂದೆ ಈ ಒಂದು ಆಯುರ್ವೇದ ಸಸ್ಯವಾದಂಥ ತುಳಸಿ ಗಿಡವನ್ನು ಇಟ್ಟಿರೋ ಕಾರಣ, ಮುಖ್ಯವಾಗಿ ತುಳಸಿ ಗಿಡದಿಂದ ಓಝೋನ್ ಅಂಶವನ್ನು ಹೆಚ್ಚಾಗಿ ಪ್ರಕಟೀಕರಿಸುತ್ತೆ. ಅದು ನಮ್ಮ ಪರಿಸರದಲ್ಲಿರುವಂಥ ಆಕ್ಸಿಜನ್ ಜೊತೆಗೆ ಸೇರಿದಾಗ ಅದು ಅದ್ಭುತ ಶಕ್ತಿಯಾಗಿ ಪರಿವರ್ತಿಸುತ್ತೆ. ಉದಾಹರಣೆಗೆ ಮನೆ ಮುಂದೆ ಹಾಕಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಮನೆಗೆ ಮುಂದೆ ಬರುವಂಥ ಗಾಳಿ ತುಳಸಿ ಗಿಡದ ಮೇಲೆ ಬಿದ್ದು ಮನೆಗೆ ಒಳಗಡೆ ಬರುವಾಗ ಆ ಅಂಶ ಶಕ್ತಿಶಾಲಿಯಾಗಿ ಹೊರಗಡೆ ಬರಲಿ ಅಂತ. ಇದರಿಂದ ಏನಾಗುತ್ತಂದರೆ, ಆ ಮನೆಯಲ್ಲಿ ವಾಸಿಸುವಂಥ ಎಲ್ಲ ಮನೆಯ ಸದಸ್ಯರು ಆರೋಗ್ಯಪೂರ್ಣವಾದಂಥ, ಶುದ್ಧವಾದ ಮತ್ತು ಶಕ್ತಿಭರಿತವಾದಂಥ ಆಕ್ಸಿಜನ್ನ ಸೇವಿಸ್ತಾರೆ. ಹಾಗಾಗಿ ಅವರಿಗೆ ಆರೋಗ್ಯದ ಸಮಸ್ಯೆಗಳು ಕಡಿಮೆ. ಇದರೊಂದಿಗೆ ಇಂಥ ಶಕ್ತಿಶಾಲಿಯಾದಂಥ ಆಮ್ಲಜನಕವನ್ನು ತಗೊಳ್ಳೋದ್ರಿಂದ ಅವರು ಆಯುಷ್ ವೃದ್ಧವಾಗುತ್ತೆ ಮತ್ತು ಇತರ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಈ ಒಂದು ಪ್ರಮುಖ ಕಾರಣದಿಂದ ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡವನ್ನು ಇಟ್ಟಿದ್ದಾರೆ. ಇನ್ನು ನೋಡೋದಾದರೆ ಸಾಮಾನ್ಯವಾಗಿ ಹೊರಗಿನ ಸಮಸ್ಯೆಗಳು ಅಂದರೆ ಹೊರಗಿನ ಕ್ರಿಮಿಕೀಟಾಣುಗಳು ಹೆಚ್ಚಿದೆ. ಹಾಗಾಗಿ ಮನೆ ಎಷ್ಟೇ ಶುದ್ಧವಾಗಿದ್ದರೂ ಕೂಡ ಮನೆ ಹೊರಗಡೆ ಕಲುಷಿತ ವಾತಾವರಣವನ್ನು ಇದೆ. ಅದರೊಂದಿಗೆ ಹಲವಾರು ಕ್ರಿಮಿಕೀಟಗಳು ಕೂಡ ಇದೆ. ಅದರಿಂದ ನಮ್ಮ ರಕ್ಷಿಸ್ಕೊಳ್ಳೋದಕ್ಕೆ ಈ ತುಳಸಿ ಗಿಡ ನಮಗೆ ಪ್ರೊಟೆಕ್ಷನ್ನ ಕೊಡುತ್ತೆ. ಹೊರಗಡೆಯಿಂದ ಬಂದಂಥ ಕ್ರಿಮಿಕೀಟಗಳು ಒಳಗಡೆ ಬರಬೇಕಾದ್ರೆ ತುಳಸಿ ಗಿಡಕ್ಕೆ ಸೋಕುವಾಗ ಅದರ ಅಂಶವು ಕಮ್ಮಿ ಆಗುತ್ತೆ. ನಂತರ ಅದನ್ನು ಸೋಸಿ ನಮಗೆ ಶುದ್ಧವಾದಂಥ ಗಾಳಿಯನ್ನು ಕೊಡೋದ್ರಿಂದ ನಮಗೆ ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ತೀವಿ. ಆ ಕಾರಣಕ್ಕಾಗಿ ಮನೆಯ ಮುಂದೆ ತುಳಸಿ ಗಿಡವನ್ನು ಇಟ್ಟಿದ್ದಾರೆ. ಇನ್ನು ವಿಶೇಷವಾಗಿ ಪೂಜೆಯನ್ನು ಮಾಡುವಾಗ ತುಳಸಿ ಗಿಡದಲ್ಲಿ ನಾವು ಹತ್ತಿರದಲ್ಲಿ ಸಮೀಪದಲ್ಲಿರೋದ್ರಿಂದ ಆ ಪರಿಸರ ಬಹಳ ಶುದ್ಧವಾದಂಥ ವಾತಾವರಣನ ಕೊಡುತ್ತೆ. ಈ ಎಲ್ಲ ಕಾರಣಕ್ಕೆ ಮನೆಯ ಮುಂದೆ ನಾವು ತುಳಸಿ ಗಿಡವನ್ನು ಇಟ್ಟಿದ್ದೀವಿ. ಒಂದು ನಮ್ಮ ಶ್ರದ್ಧಾಭಕ್ತಿ ಮತ್ತು ನಮ್ಮ ಧಾರ್ಮಿಕತೆ ಹೆಚ್ಚು ಮಾಡಿಕೊಳ್ಳೋದಕ್ಕೆ, ಎರಡನೇದಾಗಿ ವೈಜ್ಞಾನಿಕವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋ ದೃಷ್ಟಿಯಿಂದ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಮಗೆ ಕಾಡುವಂಥ ಸಣ್ಣ ಸಮಸ್ಯೆಗಳು, ನೆಗಡಿ, ಇತರ ಸಮಸ್ಯೆಗಳಿಗೆ ಏನಿದೆ ಅದಕ್ಕೆ ರಾಮಬಾಣವಾಗಿ ತುಳಸಿ ನಮಗೆ ಕೆಲಸ ಮಾಡುತ್ತೆ. ಹಾಗಾಗಿ ತಕ್ಷಣ ಕೈಗೆ ಸಿಗಲಿ ಅಂಥೇಳಿ ಮನೆ ಮುಂದೆ ತುಳಸಿ ಗಿಡವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಅದನ್ನು ಬಳಸಿ ಅದರಿಂದ ತಯಾರು ಮಾಡುವಂಥ ಕಷಾಯದಿಂದ ಹಲವಾರು ಸಮಸ್ಯೆಗಳಿಂದ ನಾವು ಹೊರಬರ್ತೀವಿ. ಇನ್ನು ವಿಶೇಷವಾಗಿ ಹೇಳಬೇಕಾದ್ರೆ ತುಳಸಿ ಸಸ್ಯದಲ್ಲಿ ಆ್ಯಂಟಿಬಯಾಟಿಕ್ ಅಂಶ ಹೆಚ್ಚಾಗಿದೆ. ಹಾಗಾಗಿ ಮಕ್ಕಳಿಗೆ ಈ ಒಂದು ಕೊರತೆಯನ್ನು ನೀಗಬಹುದಾಗಿದೆ. ತುಳಸಿಯಲ್ಲಿ ಬಳಸಿಕೊಂಡು ತುಳಸಿಯನ್ನು ನೀರಿಗೆ ಹಾಕಿ, ಎಲೆಯನ್ನು ನೀರಿಗೆ ಹಾಕಿ ಅದನ್ನು ಕುಡಿಯೋದ್ರಿಂದ ಮಕ್ಕಳ ಬುದ್ಧಿ ಚುರುಕಾಗುತ್ತೆ, ಅವರ ಆ್ಯಂಟಿಬಯಾಟಿಕ್ ಹೆಚ್ಚಾಗುತ್ತೆ ಹಾಗೂ ಆರೋಗ್ಯಪೂರ್ಣವಾಗಿ ಇರ್ತಾರೆ. ವಿಶೇಷವಾದ ಸಂಗತಿಯನ್ನು ಗಮನಿಸಬೇಕು.
ಮಂಗಳವಾರದಂದು ತುಳಸಿಯನ್ನು ಕುಯ್ಬಾರ್ದು, ಹಾಗೆ ಶುಕ್ರವಾರ ದಿನದಂದು ಕುಯ್ಬಾರ್ದು. ಹಬ್ಬದ ಸಂದರ್ಭದಲ್ಲಿ, ಹುಣ್ಣಿಮೆ ಸಂದರ್ಭದಲ್ಲಿ ತುಳಸಿಯನ್ನು ಮುರಿಬಾರ್ದು. ಹಾಗೆ ನಾವು ಓಡಾಡುವಾಗ ನಮ್ಮ ಪಾದರಕ್ಷೆ ಹಾಗೂ ಪಾದ ಹಾಗೂ ಬಟ್ಟೆ ಸೋಕದಾಗೆ ನೋಡ್ಕೊಳ್ಬೇಕು. ಯಾಕಂದರೆ ಧಾರ್ಮಿಕ ವಿಧಿಯಲ್ಲೂ ಕೂಡ ನಾವು ಒಂದು ದೈವ ಸ್ವರೂಪವಾಗಿ ಪರಿಸರವನ್ನು ನಾವು ನೋಡ್ತೀವಿ. ಹಾಗಾಗಿ ಅದನ್ನು ಅಚ್ಚುಕಟ್ಟಾಗಿ ಪಾಲಿಸಬೇಕು. ಇನ್ನು ವಿಶೇಷವಾಗಿ ಅಲ್ಲಿ ಒಂದು ನಿರ್ದಿಷ್ಟವಾದಂಥ ಜಾಗದಲ್ಲಿ ನಾವು ತುಳಸಿ ಗಿಡವನ್ನು ಇಟ್ಟು ಪ್ರದಕ್ಷಿಣೆಗೆ ಹಾಕಲಿಕ್ಕೆ ಸೂಕ್ತವಾದಂಥ ಒಂದು ಬೃಂದಾವನವನ್ನು ನಿರ್ಮಿಸಿ ಅಲ್ಲಿ ದೀಪ ಬೆಳಗಿ ಪೂಜೆಯನ್ನು ಮಾಡುವಂಥದ್ದು ಒಂದು ಸಾಂಪ್ರದಾಯಿಕವಾಗಿ ಬಂದಿರುವಂಥದ್ದು. ಅದರಿಂದ ಆ ಮನೆಯ ಎಲ್ಲರಿಗೂ ಕೂಡ ಆರೋಗ್ಯ ಅಭಿವೃದ್ಧಿ ಹೆಚ್ಚಾಗುತ್ತೆ. ಇವನ್ನು ನಾವು ಗಮನಿಸೋಣ. ಈ ಎಲ್ಲ ಸಾಂಪ್ರದಾಯಿಕ ಆಚರಣೆಗಳನ್ನು ಆಚರಣೆ ಮಾಡೋ ಮೂಲಕ ನಮ್ಮನ್ನು ನಾವು ಆಧ್ಯಾತ್ಮಿಕತೆ ಎಡೆಗೆ ಕೊಂಡೊಯ್ಯೋಣ. ಆಗಬಹುದೇ? ಮುಂದಿನ ದಿನ ನಮ್ಮ ಮನೆಯ ಹೊರಗಡೆ ತೋರಣ ಯಾಕೆ, ಬಾಳೆಕಂದು ಯಾಕೆ, ಮಾವಿನ ಸೊಪ್ಪು ಯಾಕೆ, ಹಾಗೆ ಬೇವಿನ ಸೊಪ್ಪು ಯಾಕೆ, ಅದನ್ನು ಯಾಕೆ ನಾವು ಕಟ್ಟಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಧನ್ಯವಾದ. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.